ಕೃಪಾ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ ರಾಜ್ಯ ಒಕ್ಕೂಟ ವತಿಯಿಂದ ಪತ್ರಿಕಾಗೋಷ್ಠಿ. ಕಳೆದ ಐದು ವರ್ಷದಿಂದ ಶಿಕ್ಷಣ ವ್ಯವಸ್ಥೆ ಕುರಿತು ಸರ್ಕಾರದ ಗಮನ ಸೆಳೆಯುತ್ತಾ ಬಂದ್ವಿ. ಕೆಲ ಸಮಸ್ಯೆಗಳು ಬಗೆಹರಿದಿದೆ, ಇನ್ನು ಕೆಲ ಸಮಸ್ಯೆ ಬಗೆಹರಿದಿಲ್ಲ. ಇತ್ತೀಚೆಗಷ್ಟೇ ತಜ್ಞರು ಸರ್ಕಾರಕ್ಕೆ ಎಸ್ಇಪಿಯನ್ನ ಮಂಡಿಸಿದ್ದಾರೆ. ಎಸ್ಇಪಿಯ ಕೆಲ ಅಂಶಗಳನ್ನ ಮಾತ್ರ ಬಿಟ್ಟಿದೆ, ಆದರೆ ಅದರ ಕರಡು ಪ್ರತಿಯನ್ನ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ. ಈ ಕೂಡಲೇ ಸಾರ್ವಜನಿಕ ಚರ್ಚೆಗೆ ಕರಡು ಪ್ರತಿ ಬಿಡುಗಡೆ ಮಾಡಬೇಕು. ಖಾಸಗಿ ಶಾಲೆಗಳಿಗೆ ಅಧಿಕಾರಿಗಳಿಂದ, ಆಡಳಿತ ವರ್ಗದಿಂದ ಏನೆಲ್ಲ ತೊಂದರೆಯಾಗ್ತಿದೆ ಅನ್ನುವುದನ್ನ ಇಂದು ಚರ್ಚೆ ಮಾಡಿದ್ದೇವೆ. ಎಸ್ಇಪಿ ರಚನೆ ಮಾಡಬೇಕು ಅಂತ ಹಕ್ಕೊತ್ತಾಯವನ್ನ ನಾವು ಕೂಡ ಮಾಡಿದ್ವಿ. ಎರಡು ವರ್ಷದ ನಂತರ ಈಗ ಎಸ್ಇಪಿಯನ್ನ ಮಂಡಿಸಿದ್ದಾರೆ. ಸರ್ಕಾರಕ್ಕೆ ಮಂಡಿಸಿರುವುದನ್ನ ಈ ಕೂಡಲೇ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು. ಸಾರ್ವಜನಿಕ ಚರ್ಚೆಗೆ ಬಿಟ್ಟಾಗ ಅದರ ಫಲಿತಾಂಶ ಗೊತ್ತಾಗುತ್ತೆ. ಆರ್ಟಿಇಯನ್ನ ಹನ್ನೆರಡನೇ ತರಗತಿಯವರೆಗೂ ಜಾರಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ನಾವು ಸ್ವಾಗತಿಸುತ್ತೇವೆ. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಸರ್ಕಾರ ಸಪರೇಟ್ ಡೈರೆಕ್ಟರ್ ಮಾಡ್ತಿರುವುದನ್ನ ನಾವು ಸ್ವಾಗತಿಸುತ್ತೇವೆ. ಒಂದನೇ ತರಗತಿ ಅಡ್ಮಿಷನ್ಗೆ ಮೂರು ತಿಂಗಳು ಕಡಿತಗೊಳಿಸಿರುವುದು ಸ್ವಾಗತಿಸುತ್ತೇವೆ. ಪ್ರತಿ ವರ್ಷ ಇಲಾಖೆಯಿಂದ ಅನಧಿಕೃತ ಶಾಲೆಗಳು ಪಟ್ಟಿ ಮಾಡ್ತಾರೆ, ಆದ್ರೆ ಅದರ ಹೆಸರನ್ನ ಎಲ್ಲೂ ಕೂಡ ಹೇಳೋದಿಲ್ಲ. ಕೆಲ ಅಧಿಕಾರಿಗಳು ಅನಧಿಕೃತ ಶಾಲೆಗಳ ಜೊತೆ ಶಾಮೀಲು ಆಗ್ತಿದ್ದಾರೆ. ಇದರಿಂದ ಪೋಷಕರಿಗೂ ಕೂಡ ಸಾಕಷ್ಟು ಗೊಂದಲ ಇದೆ. ಹೀಗಾಗಿ ಈ ಕೂಡಲೇ ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ ಮಾಡಬೇಕು. ದ್ವಿಭಾಷಾ ನೀತಿಯನ್ನ ನಾವು ಸ್ವಾಗತಿಸುತ್ತೇವೆ. ಮಾತೃಭಾಷೆ ಇಂಗ್ಲಿಷ್ ಕಲಿಬೇಕು ಅಂತ ಇದೆ. ಇದರ ಜೊತೆ ಮೂರನೇ ಭಾಷೆಯನ್ನ ಕಲಿಕಾ ಭಾಷೆಯಾಗಿ ತೆಗೆದುಕೊಳ್ಳಬಹುದು. ಅದಕ್ಕೆ ಪರೀಕ್ಷೆ ಇರೋದಿಲ್ಲ. ಎಸ್ಇಪಿಯಲ್ಲಿ ಬಡ ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು, ಇದನ್ನ ನಾವು ಒಪ್ಪೋದಿಲ್ಲ. ಶಿಕ್ಷಣದಲ್ಲಿ ಧರ್ಮ ವಿಚಾರ ತರುವುದು ಸರಿಯಲ್ಲ. ಹೀಗಾಗಿ ಇದರ ಕರಡು ಪ್ರತಿಯನ್ನ ನೀಡಿದ್ರೆ ಅದರ ಬಗ್ಗೆ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ಸಿಗುತ್ತೆ. ಕೃಪಾಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಹೇಳಿಕೆ. ಶುಲ್ಕ ನಿಯಂತ್ರಣ ಸಮಿತಿ ಮಾಡಲು ಎಸ್ಇಪಿಯಲ್ಲಿ ಹೇಳಿದ್ದಾರೆ. ಎಲ್ಲಾ ರಾಜ್ಯದಲ್ಲೂ ಫೀಸ್ ಡಿಟರ್ಮಿನೇಷನ್ ಕಮಿಟಿ ಇದೆ. ಹೀಗಾಗಿ ಬೇರೆ ರಾಜ್ಯಗಳಿಂದ ಸಾಕಷ್ಟು ಶಾಲೆಗಳು ನಮ್ಮ ರಾಜ್ಯಗಳಿಗೆ ಬಂದಿದೆ. ಫೀಸ್ ಡಿಟರ್ಮಿನೇಷನ್ ಕಮಿಟಿ ಮಾಡೋದ್ರಿಂದ ಸಾಕಷ್ಟು ಪೋಷಕರಿಗೆ ಲಾಭ ಆಗುತ್ತೆ. ಬೇರೆ ರಾಜ್ಯಗಳ ಶಾಲೆಗಳು ವಸೂಲಿ ಮಾಡೋದ್ರಿಂದ ನಮ್ಮ ರಾಜ್ಯದ ಶಾಲೆಗಳಿಗೂ ಕೆಟ್ಟ ಹೆಸರು. ಹೀಗಾಗಿ ಶುಲ್ಕ ನಿಯಂತ್ರಣ ಕಮಿಟಿ ಮಾಡೋ ಬದಲು ಫೀಸ್ ಡಿಟರ್ಮಿನೇಷನ್ ಕಮಿಟಿ ಮಾಡಬೇಕು ಎಂದು ಕೃಪಾಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಸೊ ಎಲ್ಲ ಮಾಧ್ಯಮ ಆ, ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತು ಕೃಪಾ ಸಂಘಟನೆಯಿಂದ ಕಾರ್ಯಕಾರಿ ಆ, ಮಂಡಳಿ ಏನಿತ್ತೋ, ರಾಜ್ಯ ಕಾರ್ಯಕಾರಿ ಮಂಡಳಿ ಇವತ್ತು ಒಂದು ಸಭೆಯನ್ನು ನಾವು ಕರೆದಿದ್ವಿ.
ಯಾಕಂದರೆ ಕಳೆದ ಐದು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು ಮತ್ತು ಸ ಈ ಏನೆಲ್ಲ ಶಿಕ್ಷಣದಲ್ಲಿ ಸಮಸ್ಯೆಗಳು ಇದಾವೋ ಅವನು ಅದುಗಳ ವಿರುದ್ಧ ನಾವು ಹೋರಾಟ ಮಾಡ್ತಾನೆ ಬಂದ್ವಿ. ಸೊ ಕೆಲವು ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ, ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉಳಿದಿದ್ದಾವೆ. ಅದರ ಪರಿಣಾಮ ಭಾಳಷ್ಟು ಶಾಲೆಗಳು ಮುಚ್ಚುವಂಥ ಸ್ಥಿತಿಗೆ ಹೋಗಿದ್ದಾವೆ. ಸೊ ಈ ಹಂತದಲ್ಲಿ ಒಂದು ಎಸ್ ಸಿ ಪಿ ಅನ್ನೋದನ್ನು ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು. ಅದರ ಬುಲೆಟ್ ಪಾಯಿಂಟ್ಸನ್ನು ಅಷ್ಟೇ ಬಿಟ್ಟಿದೆ, ಆದರೆ ಇನ್ನೂ ಅದರ ಕರಡು ಪ್ರತಿಯನ್ನು ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ. ಸೊ ಅದೆಲ್ಲೋ ಒಂದು ಕಡೆ ನಮಗೆ ಅದು ಕನ್ಫ್ಯೂಷನ್ಸು ಜಾಸ್ತಿ ಆಗ್ತಾ ಇದೆ. ಸೊ ಈ ಗೊಂದಲ ನಿವಾರಣೆ ಆಗಬೇಕು ಅಂತ ಇದ್ದರೆ ಇವತ್ತು ನಾವು ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ತಗೋಬೇಕಾಗಿತ್ತು. ಅದನ್ನು ಮಾಧ್ಯಮದ ಮುಂದೆ ನಾವು ಹೇಳಬೇಕಾಗಿತ್ತು. ಆಮೇಲೆ ನಮ್ಮ ಸಮಸ್ಯೆಗಳು ಏನೇನಿದ್ವು, ಅವು ಸಮಸ್ಯೆಗಳಲ್ಲಿ ಕೆಲವು ಬಗೆಹರಿದವು, ಇನ್ನು ಕೆಲವು ಸಮಸ್ಯೆಗಳು ಯಾವ ಮಟ್ಟದ ಪರಿಣಾಮವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೀರಿದವೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಹೇಳಬೇಕಾಗಿತ್ತು. ಇದ್ರ ಹಿಂದೆಗಡೆ ಎಷ್ಟು ಹರಾಸ್ಮೆಂಟು ಅಂದರೆ ಎಷ್ಟು ಶೋಷಣೆ ಖಾಸಗಿ ಶಾಲೆಗಳಿಗೆ ನಡೀತಾ ಇದೆ ಅಧಿಕಾರಿಗಳಿಂದ ಮತ್ತು ಆಡಳಿತದಲ್ಲಿರುವ ಸರ್ಕಾರದಿಂದ ಅನ್ನೋದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿತ್ತು. ಸೊ ಆ ವಿಚಾರವಾಗಿ ನಾವು ಗಂಭೀರವಾಗಿ ಒಂದು ಚರ್ಚೆಯನ್ನು ಮಾಡಿಬಿಟ್ಟು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ. ಮೊದಲನೇದಾಗಿ ಎಸ್ ಸಿ ಪಿಯನ್ನು ನಾವು ರಚನೆ ಮಾಡಬೇಕು ಅಂತ ಹಕ್ಕೊತ್ತಾಯ ಮಾಡಿದ್ದು ಕೂ ಮಾಡಿದ್ರಲ್ಲಿ ನಾವು ಕೂಡ ಇದ್ವಿ ಈ ರಾಜ್ಯದಲ್ಲಿ. ಸೊ ಹೊಸ ಸರ್ಕಾರ ಬಂದಿತ್ತು. ಕರ್ನಾಟಕ ರಾಜ್ಯಕ್ಕೆ ಎಪ್ಪತ್ತೈದು ವರ್ಷದ ನಂತರ ಒಂದು ಶಿಕ್ಷಣ ನೀತಿನೇ ಇಲ್ದಂಗೆ ಒಂದೇ ಕೇಂದ್ರ ಆಧಾರಿತ ಶಿಕ್ಷಣ ನೀತಿ ಜಾರಿಗೊಳಿಸೋದು ಅಷ್ಟು ಸೂಕ್ತ ಅಲ್ಲ, ರಾಜ್ಯಾಧಾರಿತ ಶಿಕ್ಷಣ ನೀತಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ. ಅದರಂತೆ ಇವರು ಶಿಕ್ಷಣದ ನೀತಿ ರೂಪಿಸ್ಲಿಕ್ಕೆ ಎಸ್ ಸಿ ಪಿನ ರಚನೆ ಮಾಡಿದರು. ಎಸ್ ಸಿ ಪಿ ರಚನೆ ಮಾಡಿದ ಮೇಲೆ ನಾವು ಕಾಯ್ತಾ ಇದ್ದೀವಿ, ಎರಡು ವರ್ಷದ ತನಕನೂ ಟೈಮ್ ತಗೊಂಡು ಈಗ ಅದನ್ನು ಮಂಡಿಸಿದ್ದಾರೆ, ತಡವಾಗಾದ್ರೂ ಮಂಡಿಸಿದ್ದಾರೆ. ಸೊ ಅದನ್ನು ನಾವು ಹೋಲ್ಸೆಲ್ಲಾಗೆ ಎಲ್ಲರೂ ಕೂಡ ನಮ್ಮ ಒಟ್ಟು ನಿರ್ಣಯ ಏನಿದೆ ಅಂತಂದರೆ, ಎಸ್ ಸಿ ಪಿನ ಏನು ನೀವು ಸರ್ಕಾರಕ್ಕೆ ಮಂಡಿಸಿದಾರೋ ಅದನ್ನು ಸಾರ್ವಜನಿಕ ಚರ್ಚೆಗೆ ಈ ಕೂಡಲೇ ಬಿಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಅದರಲ್ಲಿ ಕೆಲವು ಗೊಂದಲಗಳಿದಾವೆ, ಕೆಲವು ನಮಗೆ ಅನುಕೂಲ ಆಗೋ ಥರ, ಅಂದರೆ ಇಡೀ ಶಿಕ್ಷಣ ವ್ಯವಸ್ಥೆಗೆ ಅನುಕೂಲ ಆಗೋ ಅಂಥವು ಇದ್ದಾವೆ. ಸೊ ಇದು ಸಾರ್ವಜನಿಕ ಚರ್ಚೆ ಆದಾಗ ಅದರ ಒಟ್ಟು ಫಲಿತಾಂಶ ಏನು ಅಂತೇಳಿ ಸರ್ಕಾರಕ್ಕೂ ಗೊತ್ತಾಗುತ್ತೆ, ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಗೊತ್ತಾಗುತ್ತೆ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಾವು ತಗೊಂಡು ನಾವು ನೋಡೋದಾದರೆ, ಇವರೇನು ಆರ್ ಟಿ ಇಯನ್ನು ಇದು ಎಲ್ ಕೆ ಜಿಯಿಂದ ಅಪ್ ಟು ಟ್ವೆಲ್ತ್ವರೆಗೂ ನಾವು ಜಾರಿಗೊಳಿಸ್ತೀವಿ ಅಂತ ಏನು ಹೇಳಿದಾರೋ, ಅಂದರೆ ಜಾರಿಗೊಳಿಸಬೇಕು ಅಂತ ಏನು ರೆಕಮೆಂಡೇಶನ್ಸನ್ನು ಮಾಡಿದಾರೋ ಅದನ್ನು ನಾವು ಸಂಪೂರ್ಣವಾಗಿ ಸ್ವಾಗತವನ್ನು ನೀಡ್ತೀವಿ. ಯಾಕಂತಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಟಿ ಇಯನ್ನು ತೆಗೆದ್ರು ಇವರು ಕರ್ನಾಟಕ ರಾಜ್ಯದಿಂದ. ಆರ್ ಟಿ ಇತ್ತು, ಆದರೆ ಎಲ್ಲಿ ಅಂದರೆ ಅದನ್ನು ಒಂದು ರೂಲ್ ಫೋರ್ ಅಮೆಂಡ್ಮೆಂಟ್ ಅಂತ ಮಾಡಿಬಿಟ್ಟು ಕೆಲವೇ ಶಾಲೆಗಳಿಗೆ ಸಿಗೋ ಹಾಗೆ, ಕೆಲವೇ ವಿದ್ಯಾರ್ಥಿಗಳು ಸಿಗೋ ಹಾಗೆ ಮಾಡಿದ್ರು. ಅಂದರೆ ಬಡವರ ಶಿಕ್ಷಣವನ್ನು ಅವರು ಕಸ್ಕೊಂಡ್ರು ಅನ್ನೋದನ್ನು ನಮ್ಮ ಅಭಿಪ್ರಾಯ ಆಗಿತ್ತು. ಸೊ ಅದನ್ನು ಹನ್ನೆರಡರವರೆಗೂ ಜಾರಿಗೊಳಿಸಿ ಅಂತ ಹೇಳಿದಾರಲ್ಲ, ಅದನ್ನು ನಾವು ಬಹಳ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ ಮತ್ತು ಇದನ್ನು ಜಾರಿಗೊಳಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ.
ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದಂತಹ ಒಂದು ಡೈರೆಕ್ಟರೇಟನ್ನು, ಅಂದರೆ ಸರ್ಕಾರ ಒಂದು ಡೈರೆಕ್ಟರೇಟನ್ನು ಮಾಡಬೇಕು ಬರೀ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೋಸ್ಕರ ಅನ್ನೋದು ಕಳೆದ ಐದು ವರ್ಷದಿಂದ ಒತ್ತಾಯ ಆಗಿತ್ತು. ಯಾಕೆ ಅಂತಂದರೆ ಸರ್ಕಾರದಲ್ಲಿರುವಂತಹ ಕೆಳಮಟ್ಟದಿಂದ ಕಮಿಷನರ್ ಲೆವೆಲ್ವರೆಗೂ ಇರುವಂತಹ ಅಧಿಕಾರಿಗಳು ಅವರ ಗುರಿ ಏನಾಗಿತ್ತು ಅಂದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಶೋಷಣೆ ಮಾಡೋದೇ ಆಗಿತ್ತು. ಸೊ ಅಲ್ಲಿ ಬಿ ಯು ಇಂದ ಹಿಡಿದು, ಡಿ ಡಿ ಪಿ ಇಂದ ಹಿಡಿದು, ಮತ್ತೆ ಜೆ ಡಿ ಇಂದ ಹಿಡಿದು, ಮತ್ತೆ ಕಮಿಷನರ್ ಆಫೀಸ್ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದ್ದಾರೋ ಅವರೆಲ್ಲರನ್ನೂ ಎಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ನಿಯಮಗಳನ್ನು, ಖಾಸಗಿ ಶಾಲೆಗಳು ಭರಿಸಲಾಗದಂಥ ನಿಯಮಗಳನ್ನು ರೂಪಿಸೋದ್ರ ಮೂಲಕ ನಮ್ಮನ್ನು ಶೋಷಣೆಗೊಳಪಡಿಸ್ತಾ ಇದ್ರು. ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟನ್ನು ಮಾಡಿರೋದನ್ನು ನಾವು ಖಂಡಿತ ಸ್ವಾಗತ ಮಾಡ್ತೀವಿ. ಮತ್ತು ನಾವೆಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ, ಅದು ಆಗಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ. ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ. ಆಮೇಲೆ D S C R T ಅಂತ ಇತ್ತಲ್ಲ, ಅಲ್ಲಿಂದ ಪಠ್ಯಪುಸ್ತಕಗಳು ಏನು ಬರ್ತಾ ಇದ್ವು ಅವು ಭಾಳ ಕಳಪೆ ಗುಣಮಟ್ಟದ ಪಠ್ಯಪುಸ್ತಕಗಳಾಗಿದ್ವು. ಮತ್ತು ಪ್ರತಿ ಬಾರಿ ಅದು ಬದಲಾವಣೆ ಬಹಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಬಹಳ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇತ್ತು. ಸೊ ಅದನ್ನು ಒಂದು ಪರ್ಮನೆಂಟ್ ಅದನ್ನು ಸ್ಟೇಟ್ ರಿಸರ್ಚ್ ಅಲ್ಲ ಎಜುಕೇಷನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಇದೀವಿ ಅಂತ ಹೇಳಿರೋದು ಅದು ಸ್ವಾಗತಾರ್ಹ. ಬಟ್ ಅದು ಯಾವ ಲೆವೆಲ್ಗೆ ಮತ್ತು ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನು ಪರಾಮರ್ಶೆ ಮಾಡಬೇಕಾಗುತ್ತೆ. ಅದಕ್ಕೆ ಕರಡು ಪ್ರತಿ ಬಂದರೆ ಅದ್ರ ಬಗ್ಗೆ ನಾವು ನನ್ನ ನಮ್ಮ ನಿರ್ಣಯವನ್ನು ಹೇಳ್ತೀವಿ. ಮೇಲ್ನೋಟಕ್ಕೆ ಅದನ್ನು ಸ್ವಾಗತ ಮಾಡ್ತೀವಿ. ಬಟ್ ಅಲ್ಲೂ ಕೂಡ ಪಠ್ಯಪುಸ್ತಕ ಸಮಿತಿ ಅಂತ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ತೆಗಿಬೇಕು ಅದನ್ನು. ಸೊ ನೀವೇನು ಪಠ್ಯಪುಸ್ತಕ ಇದನ್ನ ಸಿಲೆಬಸ್ಸನ್ನು ಮಾಡ್ತೀರೋ ಅಥವಾ ಕಂಟೆಂಟನ್ನು ಮಾಡ್ತೀರೋ ಅದನ್ನು ನೀವು ಪಬ್ಲಿಕ್ಕಿಗೆ ಬಿಟ್ಟರೆ ಪ್ರೈವೇಟ್ನವ್ರು ಪ್ರಿಂಟ್ ಹಾಕಿ ಕೊಡ್ತಾರೆ, ಅಥವಾ ಆಯಾ ಶಾಲೆಯವರು ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸನ್ನು ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಯಾಕೆ ಅಂತಂದರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರೆ ಪುಸ್ತಕ, ಇದುವರೆಗೂ ಕೊಡ್ತಾರೆ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ, ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ, ಮತ್ತು ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ. ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಅದನ್ನು ಭಾಳ ಉಗ್ರವಾಗಿ ವಿರೋಧವನ್ನು ಮಾಡ್ತಾನೆ ಬರ್ತಾ ಇದ್ವಿ. ಈಗ ಅದರದ್ದು ಒಂದು ಒಳ್ಳೆ ಬೆಳವಣಿಗೆ ಅದರಲ್ಲಿ ನಮಗೆ ಸಿಕ್ಕಿದೆ. ಸೊ ಆಮೇಲೆ ಎರಡು ಮತ್ತು ಎಂಟು ಪ್ಲಸ್ ನಾಲ್ಕು ಅಂತ ಮಾಡಿದಾರಲ್ಲ, ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಮಕ್ಕಳ ಏಜ್ ಇತ್ತಲ್ಲ, ಅಡ್ಮಿಷನ್ಸ್ ಏಜನ್ನು, ಅದನ್ನು ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದನ್ನು ಕೂಡ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಯಾಕೆ ಅಂತಂದರೆ ಈಗ ಆರು ಆರು ವರ್ಷನೇ ಕಂಡೀಷನ್ ಆಗಿ ಆಗಿರಬೇಕು ಅಂತ ಇತ್ತಲ್ಲ, ಸೊ ಅದು ಎಂದು ಮೇ ತರ್ಟಿ ಫಸ್ಟ್ ಆರು ವರ್ಷ ಆಗಿರಬೇಕು ಅಂತ ಇತ್ತಲ್ಲ, ಒಂದು ದಿವಸ ವ್ಯತ್ಯಾಸ ಆದರೂ ಮಗು ಅಡ್ಮಿಷನ್ನಿಂದ ವಂಚಿತ ಆಗೋದು, ಸುಮಾರು ಮೂರು ಲಕ್ಷ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದು, ಮತ್ತೆ ಒಂದು ವರ್ಷ ಕಾಯಬೇಕಾಗಿತ್ತು. ಅದನ್ನು ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಆ ಮಕ್ಕಳುಗಳಿಗೆ ಶಿಕ್ಷಣ ಸಿಗೋದಕ್ಕೆ ಒಂದು ಖಾತ್ರಿ ಆಗುತ್ತೆ ಅಂತ ಹೇಳಿ. ಸೊ ಇನ್ನೊಂದು ವಿಷಯನ ಇದು ಎಸ್ ಸಿ ಪಿನ ವಿಚಾರನ ಇಟ್ಕೊಂಡಂತೆ ಇನ್ನೊಂದು ವಿಷಯ ಈಗ ಇಡೀ ರಾಜ್ಯದಲ್ಲಿ ನಡೀತಾ ಇತ್ತು. ಅದೇನು ಅಂತಂದರೆ, ಪ್ರತಿ ವರ್ಷ ಪ್ರಾರಂಭದಲ್ಲಿ ಆ, ರಾಜ್ಯದ ಇಷ್ಟು ಇಂತಿಷ್ಟು ಶಾಲೆಗಳು ಅನಧಿಕೃತ ಶಾಲೆಗಳು ಅಂತೇಳಿ ಪಟ್ಟಿ ಮಾಡ್ತಾರೆ ಇವರು. ಅಂದರೆ ಶಾಲಾ ಹೆಸರುಗಳನ್ನು ಇವರು ಅನೌನ್ಸ್ಮೆಂಟ್ ಮಾಡೋದಿಲ್ಲ, ನಂಬರನ್ನು ಅನೌನ್ಸ್ ಮಾಡ್ತಾರೆ. ಮತ್ತು ಆಯಾ ಡಿಸ್ಟಿಕ್ಕಿನ ಡಿ ಡಿ ಪಿ ಐಗಳು ಆ ಶಾಲೆಗಳಿಗೆ ಸೀಕ್ರೆಟಾಗಿ ವಿಸಿಟನ್ನು ಮಾಡಿಬಿಟ್ಟು ಅವ್ರ ಜೊತೆಗೆ ವ್ಯವಹಾರವನ್ನು ಕುದುರಿಸುವಂಥದ್ದು, ನಾನು ಓಪನ್ ಆಗಿ ಆರೋಪ ಮಾಡ್ತಾ ಇದ್ದೀನಿ, ವ್ಯವಹಾರವನ್ನು ಕುದುರಿಸುವಂಥ ಕೆಲಸ ಹವ್ಯಾತವಾಗಿ ಲಾಸ್ಟ್ ಇಯರಿಂದ ಈ ರಾಜ್ಯದಲ್ಲಿ ನಡೀತಾ ಇದೆ. ಸೊ ಅವರ ಕಿರುಕುಳಕ್ಕೆ ಒಂದಿಷ್ಟು ಶಾಲೆಗಳು ಮುಚ್ತವೆ, ಇನ್ನು ಉಳಿದಂಥ ಶಾಲೆಗಳು ಹೇಗೋ ನೆಗೋಷಿಯೇಟ್ ಮಾಡ್ಕೊಂಡು ಕಂಟಿನ್ಯೂ ಆಗ್ತದವೆ. ಅದು ನಿಮಗೆ ನೇರವಾಗಿ ಗೊತ್ತಿದೆ. ಕಳೆದ ವರ್ಷ ಒಂದೂವರೆ ಸಾವಿರ ಅಂತ ಇತ್ತು, ಲಾಸ್ಟ್ ಏಪ್ರಿಲ್ ಮೇನಲ್ಲಿ ಐನೂರಕ್ಕೆ ಬಂತದು. ಸೊ ಈಗ ಮತ್ತೆ ತಿರುಗಿ ಒಂಬೈನೂರು ಚಿಲ್ಲರ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವರ್ಷ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಬಿಟ್ಟ ಮೇಲೆ ಮತ್ತೆ ಐದಾರು ಸಾವಿರ ಸ್ಕೂಲ್ಗಳಿಗೆ ಅದು ಜಂಪ್ ಆಗ್ಬೋದು ಅಂತೇಳಿ ನಾವು ಭಾ- ಭಾವಿಸ್ತಾ ಇದ್ದೀವಿ. ಇದೆಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಯೋಜನೆ ಅಂತೇಳಿ ನಾನು ಭಾವಿಸ್ತೀನಿ ಇದನ್ನ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡಿಬಿಟ್ಟು ಆ ರೀತಿ ಅನಧಿಕೃತ ಅಂತ ಗೊತ್ತಾದ್ರೆ ಅದ್ರ ಹೆಸರುಗಳನ್ನು ಅನೌನ್ಸ್ಮೆಂಟ್ ಮಾಡಲಿ, ಪಬ್ಲಿಕ್ಕಿಗೆ ಗೊತ್ತಾಗ್ಲಿ. ಯಾಕಂದ್ರೆ ಪೋಷಕರು ಕೂಡ ನಮ್ಮನ್ನು ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ. ಸೊ ಅದು ಹೆಸರುಗಳನ್ನು ಅನೌನ್ಸ್ ಮಾಡಲಿ ಅಂತೇಳಿ ನಾವು ಓಪನ್ ಸರ್ಕಾರಕ್ಕೆ ಇದು ಚಾಲೆಂಜ್ ಆದರೂ ಅಂದ್ಕೊಳ್ಳಿ, ಅಥವಾ ನಮ್ಮ ಒತ್ತಾಯ ಅಂತನಾದ್ರೂ ಅಂದ್ಕೊಳ್ಳಿ, ಅಥವಾ ಅನಿಸಿಕೆ ಅಂತನಾದ್ರೂ ಅಂದ್ಕೊಳ್ಳಿ, ಇದನ್ನ ತಕ್ಷಣನೇ ಜಾರಿಗೊಳಿಸ್ಬೇಕು. ಅವ್ರ ಹೆಸರುಗಳನ್ನು ಅನೌನ್ಸ್ ಮಾಡಬೇಕು. The public will will come to know ಅದು ಯಾವ ಹೆಸರುಗಳು ಅಂತ ಒಂದು. ಸೊ ಇದು ಭ್ರಷ್ಟಾಚಾರಕ್ಕೆ ದಾರಿ ಆಗುತ್ತೆ, ಇದು ಆಗಬಾರ್ದು ಅನ್ನೋದನ್ನ ನಾನು ನೇರವಾಗಿ ನಾನು ಅದನ್ನು ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇದು ಒಂದು ವಿಷಯ ಇವತ್ತು ನಾವು ಚರ್ಚೆಗೆ ಬಂದು ಅದನ್ನು ಪ್ರಮುಖವಾಗಿ ನಾವು ಅದನ್ನು ನಿರ್ಣಯವನ್ನು ತಗೊಂಡ್ವಿ. ಸೊ ಇಲ್ಲಿ ನಮ್ಮ ಒಟ್ಟಾರೆ ಇದೇನಿತ್ತು ಅಂತಂದರೆ ಭ್ರಷ್ಟಾಚಾರ ಮುಕ್ತವಾಗಿರಬೇಕಾಗಿತ್ತು. ಆಮೇಲೆ ಎರಡನೇದಾಗಿ ನಾವು ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಉದ್ದೇಶ ಇದೆಯಲ್ಲ, ಒಳ್ಳೆ ಶಿಕ್ಷಣವನ್ನು ನೀಡಬೇಕು, ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು, ಅದು ಕಡಿಮೆ ಫೀಸಸಲ್ಲಿ ನಾವು ಶಿಕ್ಷಣವನ್ನು ನೀಡಬೇಕು ಅಂತ ಏನು ಆಸೆಗಳನ್ನ ಇಟ್ಕೊಂಡು ಸುಮಾರು ಐವತ್ತು ವರ್ಷದಿಂದ ಸಮಾಜಕ್ಕೆ ಸೇವೆಯನ್ನು ಮಾಡ್ಕೊಂತ ಬರ್ತಾ ಇದ್ದೀವೋ, ಈ ಶಾಲೆಗಳ ಮೇಲೆ ಕಳೆದ ಐದು ವರ್ಷದಿಂದ ನಿರಂತರವಾಗಿ ದಾಳಿ ನಡೀತಾ ಇತ್ತು. ಅದರಲ್ಲಿ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಅಲ್ಲಿ ನಡೀತಾ ಇತ್ತು, ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಮತ್ತೆ ಕನ್ವರ್ಷನ್ ಹೆಸರಿನಲ್ಲಿ ನಮ್ಮ ಮೇಲೆ ದಾಳಿ ನಡೀತಾ ಇತ್ತು. ಅದರಲ್ಲಿ ಒಂದಿಷ್ಟು ಮಾಡಿಫಿಕೇಶನ್ಸ್ ಅನ್ನ ಮಾಡಿದಾವೆ. ಸೊ ನಾವೇನು ಮಕ್ಕಳ ಸುರಕ್ಷತೆ ವಿಚಾರದಲ್ಲಿ ಆ, ರಾಜಿ ಮಾಡ್ಕೊಳ್ತಾ ಇದೀವಿ ಅಂತ ಅಲ್ಲ. ಸೊ ಫೈರ್ ಸೇಫ್ಟಿನೂ ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ನಾವು ಸಿದ್ಧ ಇದ್ದೀವಿ, ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟ್ ಅನ್ನು ಕೊಡೋಕೆ ಸಿದ್ಧ ಇದ್ದೀವಿ, ಕನ್ವರ್ಷನ್ಸ್ ಕೂಡ ಕೊಡೋದಕ್ಕೆ ನಾವು ಸಿದ್ಧ ಇದ್ದೀವಿ. ಅದನ್ನೊಂದು ವೈಜ್ಞಾನಿಕವಾಗಿ ಕರಪ್ಷನ್ ಆಗ್ದಂಗೆ ಅದನ್ನು ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ನೀವು ಮಾಡಿ ಅನ್ನೋದೇ ನಮ್ಮ ಹಕ್ಕೊತ್ತಾಯ ಆಗಿತ್ತು. ನಿನ್ನೆ ನಮ್ಮ ಶಿಕ್ಷಣ ಮಂತ್ರಿಗಳು ಮತ್ತೆ ನಮ್ಮ ಇವರು ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಒಂದು ಸಭೆಯನ್ನ ಮಾಡಿಬಿಟ್ಟು ನಮ್ಮೆಲ್ಲ ಏನು ರಿನ್ಯೂವಲ್ ಆಫ್ ರೆಕಗ್ನಿಷನ್ಸ್ ಅಲ್ಲಿದ್ದು ನಮ್ಮ ಬೇಡಿಕೆಗಳಿದ್ವೋ ಅದನ್ನ ಬಹಳ ಆ, ಚರ್ಚೆಯನ್ನ ಮಾಡಿಬಿಟ್ಟು ಅದನ್ನು ಒಪ್ಕೊಳ್ಳುವಂತಹ ಆ, ಒಂದು ಪ್ರಯತ್ನವನ್ನ ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸ್ತೀವಿ. ಮತ್ತೆ ಈ ರೀತಿ ಆಲೋಚನೆಗಳು ಮುಂದುವರಿಲಿ, ಇದ್ರ ಮೇಲೆ ಒಂದಿಷ್ಟು ಆ, ಬೆಳಕನ್ನು ಚೆಲ್ಲುವಂಥ ಕೆಲಸಗಳನ್ನ ಮತ್ತೆ ಅನುಕೂಲ ಆಗುವಂಥ ಕೆಲಸಗಳನ್ನ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಗಳನ್ನ ಮಾಡ್ತಾ ಇದೀವಿ ಇದ್ರ ಇದ್ರ ಜೊತೆಗೆ. ಆಮೇಲೆ ಸಪರೇಟ್ ಡೈರೆಕ್ಟರೇಟು ನಾನು ಈಗಾಗಲೇ ಹೇಳಿದೆ ಅನಿಸುತ್ತೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅವರ ಸಮಸ್ಯೆಗಳು ರಿನ್ಯೂವಲ್ ಇರ್ಬೋದು ಅಥವಾ ಪರ್ಮಿಷನ್ಸನ್ನು ತಗೊಳ್ಳುವಂಥ ವಿಚಾರ ಇರ್ಬೋದು, ಅಂಥ ವಿಚಾರಗಳಲ್ಲಿ ಸಪರೇಟ್ ಡೈರೆಕ್ಟರೇಟ್ ಬೇಕು ಖಾಸಗಿ ಶಿಕ್ಷಣ ಸಂಸ್ಥೆಗೆ ಅಂತ. ಅದು ಯಾವ ರೀತಿ ಇರಬೇಕು ಅಂದರೆ ಸಿ ಬಿ ಎಸ್ ಸಿ ಬೋರ್ಡಲ್ಲಿ ಒಂದು ಸಪರೇಟ್ ಡೈರೆಕ್ಟರೇಟ್ ಇದೆ, ಅಂದರೆ ಅಂಡರ್ ಸೆಕ್ರೆಟರಿ ಅಂತೇಳಿ ಒಂದು ಸಪರೇಟ್ ಇದನ್ನು ಮಾಡಿದ್ದಾರೆ. ಅಲ್ಲಿ ಕೇವಲ ನಾಲ್ಕೈದು ಜನ ಕೆಲಸ ಮಾಡ್ತಾರೆ. ಸೊ ಎಲ್ಲ ಆನ್ಲೈನಲ್ಲಿ ಆಗುತ್ತೆ. ಅಪ್ಲಿಕೇಶನ್ಸನ್ನು ಹಾಕಿದರೆ ಅವ್ರು ನಾ ಅವ್ರು ಮೂರ್ನಾಲ್ಕು ಜನ ಅವ್ರು ಎಲ್ಲಿದ್ದಾರೆ ಅಂತಲೂ ಗೊತ್ತಾಗಲ್ಲ. ಸೊ ಅವ್ರು ನಮಗೆ ರಿನ್ಯೂವಲ್ಲು ಮತ್ತು ಪರ್ಮಿಷನ್ಸು ಎಲ್ಲ ಕೊಡ್ತಾರೆ. ಬಟ್ ಇಲ್ಲಿಂಗಲ್ಲ, ಅಪ್ಲಿಕೇಶನ್ ಹಾಕ್ಬಿಟ್ಟು ಬಿ ಇ ಒ ಇಂದ ಎಲ್ಲ ಟೇಬಲ್ಗಳನ್ನು ಕ್ರಾಸ್ ಆಗಿ ಡಿ ಡಿ ಪಿ ಐಗೆ ಬರಬೇಕಾಗತ್ತೆ. ಸೊ ಅದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ರು. ಮೊದಲು ಸ್ಟೇಟ್ವರೆಗೂ ಇತ್ತು, ಅದನ್ನು ಡಿ ಡಿ ಪಿ ಐಗೆ ಮಾಡಿದ್ರು, ಅದು ನಾವು ಸ್ವಾಗತ ಮಾಡಿದ್ವಿ. ಬಟ್ ಈಗ ಇನ್ನೂ ಅಷ್ಟು ವೈಜ್ಞಾನೀಕರಣಗೊಳಿಸ್ಬಿಟ್ಟು ಅದನ್ನು ಸಪರೇಟ್ ಮಾಡಬೇಕು ಅಂತ ಎಸ್ ಸಿ ಪಿ ಹೇಳಿರೋದ್ರಿಂದ ಅದನ್ನು ನಾವು ಮುಕ್ತವಾಗಿ ಸ್ವಾಗತ ಮಾಡ್ತೀವಿ. ಮತ್ತು ಅದು ಭ್ರಷ್ಟಾಚಾರ ರಹಿತವಾಗಿ ಸಪ್ರೇಟಾಗಿ ಇರಬೇಕು, ಅದೊಂದು ಎಫಿಷಿಯೆಂಟ್ ಆಟೋನಮಸ್ ಬಾಡಿಯಾಗಿರಬೇಕು ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ. ಆಮೇಲೆ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಕನ್ವರ್ಷನ್, ಲ್ಯಾಂಡ್ ಕನ್ವರ್ಷನ್ ವಿಚಾರದಲ್ಲಿ, ಅಂದರೆ ಶಾಲಾ ಉದ್ದೇಶಕ್ಕೆ ಲ್ಯಾಂಡ್ ಕನ್ವರ್ಷನ್ ಆಗಿರಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಪೇಪರ್ಗಳಲ್ಲಿ ಇದೆ. ಅದೇನು ಅಂದರೆ ಬಿ ಖಾತೆ ವಿಚಾರದಲ್ಲಿ ಹೇಳಿದ್ದಾರೆ. ನಿನ್ನೆ ಎಜುಕೇಷನ್ ಮಿನಿಸ್ಟರ್ ಜೊತೆಗೆ ನಮ್ಮ ಈಶ್ವರ್ ಖಂಡ್ರೆ ಜೊತೆ ಚರ್ಚೆ ಮಾಡುವಾಗ ಬಿ ಖಾತೆ ಇದ್ದರೆ ಅದು ಶೈಕ್ಷಣಿಕ ಉದ್ದೇಶಕ್ಕೆ ಲ್ಯಾಂಡು ಮುಡಿಪಾಗಿದ್ದರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ, ಕ ಲ್ಯಾಂಡ್ ಡಿ ಸಿ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ ನಿನ್ನೆ ಹೇಳಿದ್ರು. ಬಟ್ ಇವತ್ತಿನ ಪೇಪರ್ನಲ್ಲಿ ಶಾಲಾ ಕಟ್ಟಡಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದೆ. ನನ್ನ ಪ್ರಶ್ನೆ ಇಷ್ಟೇ, ಕಳೆದ ಸುಮಾರು ನಲವತ್ತು ಐವತ್ತು ವರ್ಷದಿಂದ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡುವಾಗ ಇವರು ಕನ್ವರ್ಷನ್ಸನ್ನು ಕಂಪಲ್ಷನ್ ಮಾಡಿರಲಿಲ್ಲ. ಈಗ ಇದ್ದಕ್ಕಿದ್ದಂಗೆ ಕನ್ವರ್ಷನ್ಸನ್ನು ಇಟ್ಕೊಂಡು ಲಾಸ್ಟ್ ಇಯರಿಂದ ಶಾಲೆಗಳನ್ನು ಅನ ಅನಧಿಕೃತ ಪಟ್ಟಿಗೆ ಸೇರಿಸ್ತಾ ಇದ್ದಾರೆ. ಸೊ ನೀವು ಅದಕ್ಕೊಂದು ವೈಜ್ಞಾನಿಕ ಅಥವಾ ಒಂದು ಕಾನೂನಾತ್ಮಕವಾದಂಥ ನಿಯಮವನ್ನು ಯಾಕೆ ರೂಪಿಸಲಿಲ್ಲ ಅನ್ನೋದು ನಿನ್ನೆ ನಮ್ಮ ಪ್ರಶ್ನೆ ಆಗಿತ್ತು. ಸೊ ಮೊನ್ನೆ ಈ ಒಂದು ವರ್ಷದಿಂದನೂ ಒಂದು ವರ್ಷದಿಂದ ನಾವು ಇದನ್ನು ಕೇಳ್ತಾ ಇದ್ವಿ. ಸೊ ನಿನ್ನೆ ಅವ್ರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ರು. ಈಗ ನಮ್ಮ ಒತ್ತಾಯ ಏನಿದೆ ಅಂತಂದರೆ, ನಾವು ಶಾಲೆಗಾಗಿನೇ ಆ ಸ್ಥಳ ಬಳಸ್ತಾ ಇರೋದ್ರಿಂದ ಅದು ಶಾಲೆಗಾಗಿ ಅಂತಲೇ ನಾವು ಖಾತೆಗಳನ್ನು ಎ ಖಾತೆ, ಕೆಲವು ಸಾರಿ ಬಿ ಖಾತೆಯನ್ನು ನಾವು ಮಾಡಿಸಿರೋದ್ರಿಂದ ಅವುಗಳಿಗೆ ನೀವು ಇದನ್ನು ಶಾಲೆಗಳನ್ನು ನಡೆಸೋದಕ್ಕೆ ಮತ್ತು ರಿನ್ಯೂವಲನ್ನು ತಗೊಳ್ಳೋದಕ್ಕೆ ಮತ್ತು ಹೊಸ ಪರ್ಮಿಷನನ್ನು ತಗೊಳ್ಳೋದಕ್ಕೆ ನೀವು ಅವಕಾಶವನ್ನು ನೀಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೀವಿ. ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂತಂದರೆ, ಈಗ ಅಳಿದುಳಿದ ಆರ್ ಟಿ ಇ ಹಣವನ್ನು ಕಳೆದ ನಾಲ್ಕು ವರ್ಷದಿಂದ ಇವರ ಹಣವನ್ನು ಕೊಟ್ಟಿಲ್ಲ. ಸೊ ಯಾಕೆ, ಏನು ಪ್ರಾಬ್ಲಮ್ ಆಗಿದೆ? ಸರ್ಕಾರದಲ್ಲಿ ಹಣ ಇಲ್ಲ ಅಂತನಾ? ಈಗ ಮಕ್ಕಳುಗಳನ್ನು ನಾವು ಓದಿಸಿದ್ವಿ ನಾಲ್ಕೈದು ವರ್ಷದಿಂದವ, ಸೊ ಬಾಕಿ ಇದೆ ಆ ಹಣವನ್ನು ನೀವು ಹಾಗೆ ಇಟ್ಕೊಂಡು ಕೂತ್ಕೊಂಡ್ರೆ ಅದರಿಂದ ನೀವು ಏನನ್ನ ಸಾಧಿಸೋಕ್ಕಾಗುತ್ತೆ? ಸೊ ದಯಮಾಡಿ ಆರ್ ಟಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನು ಖಾಸಗಿ ಶಾಲೆಗಳು ನೀಡಿದವೆ. ಸೊ ಅಂಥ ಶಾಲೆಗಳಿಗೆ ನೀವು ಆರ್ ಟಿ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಈ ಎಲ್ಲ ಸಮಸ್ಯೆಗಳ ಕುರಿತು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಸೊ ಈ ತಕ್ಷಣವೇ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸ್ತಿದ್ರೆ ನೀವು ಆ, ಇದನ್ನ ಕ ಇದು ಕಲ್ಯಾಣ ಕರ್ನಾಟಕ ಆ, ಏನು ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ದೀರೋ, ಆ ಸಭೆ ಒಳಗೆ ಈ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ನಿನ್ನೆ ಆ, ಶಿಕ್ಷಣ ಸಚಿವರು ವಾಗ್ದಾನವನ್ನು ನೀಡಿದ್ದಾರೆ, ಅದು ಈಶ್ವರ್ ಖಂಡ್ರೆ ಸಮ್ಮುಖದಲ್ಲಿ. ಸೊ ಒಂದು ವೇಳೆ ಆಗದಿದ್ರೆ ನಾವಲ್ಲಿ ಹೋರಾಟವನ್ನು ಮಾಡ್ತೀವಿ. ಆದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಖಂಡಿತವಾಗೂ ನಾವೇ ಅಲ್ಲಿ ನಿಂತ್ಕೊಂಡು ಅವ್ರನ್ನ ಸ್ವಾಗತ ನೀಡ್ತೀವಿ ಮತ್ತು ಅವ್ರನ್ನ ಅಭಿನಂದಿಸ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಂದೆ ಹೇಳೋದಕ್ಕೆ ಇವತ್ತು ನಮ್ಮ ಕೃಪಾ ಸಂಘಟನೆ ಎಲ್ಲ ಸಮಿತಿಯ ಸದಸ್ಯರು ಒಕ್ಕೊರಲಿನಿಂದ ನಿರ್ಣಯವನ್ನು ತಗೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.